SSLC-ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಟಾರ್ಗೆಟ್ 80 SSLC-ವಾರ್ಷಿಕ ಪರೀಕ್ಷೆ ಗಣಿತದಲ್ಲಿ 80ಕ್ಕೆ 80 ಅಂಕ ತೆಗೆದುಕೊಳ್ಳೋದು ಹೇಗೆ ಅನ್ನೋದರ ವಿಡಿಯೋ ಸರಣಿಯನ್ನು ಪ್ರಾರಂಭ ಮಾಡಿದ್ವಿ. ಪಾರ್ಟ್ 2ಗೆ ತಮಗೆಲ್ಲ ಹಾರ್ದಿಕ ಸ್ವಾಗತ. ಸಕ್ಸಸ್ಗೆ ಸಂಬಂಧಪಟ್ಟಂತೆ ಒಂದು ಕೋಟ್ ಇದೆ, ಏನಂದ್ರೆ ಆಟದ ಮೊದಲರ್ಧವನ್ನು ಯಾರು ಬೇಕಾದರೂ ಆಡ್ತಾರೆ, ಆಟದ ದ್ವಿತೀಯಾರ್ಧವನ್ನು ಸೆಕೆಂಡ್ ಇನ್ನಿಂಗ್ಸನ್ನು ಯಾರು ಅತ್ಯುತ್ತಮವಾಗಿ ಆಡ್ತಾರೋ ಅವರು ಮಾತ್ರ ಗೆಲ್ಲೋದಕ್ಕೆ ಸಾಧ್ಯ. ಮೊದಲರ್ಧ ಅಂದ್ರೆ ಏನು? ಈಗ 80ರಲ್ಲಿ ಒಂದು 50ರಿಂದ 55 ಅಂಕಗಳು ತುಂಬ ಸುಲಭದ ಪ್ರಶ್ನೆಗಳು ಇರ್ತಾವೆ. ಅದು ಮೊದಲರ್ಧವನ್ನು ಯಾರು ಬೇಕಾದರೂ ಆಡ್ತಾರೆ. ದ್ವಿತೀಯಾರ್ಧ ಅಂದ್ರೆ ಅಪ್ಲೈಡ್ ಕ್ವಶನ್ಸ್ ಏನಿರ್ತಾವಲ್ಲ ಅವುಗಳನ್ನು ಅತ್ಯುತ್ತಮವಾಗಿ ನೀವು ತಪ್ಪಿಲ್ಲದಂತೆ ಯಾರು ಬಿಡಿಸ್ತೀರಿ ಅವ್ರು ಮಾತ್ರ 80ಕ್ಕೆ 80 ಅಂಕ ತೆಗೆದುಕೊಳ್ಳೋಕೆ ಸಾಧ್ಯ. 80ಕ್ಕೆ 80 ಅಂಕ ತಗೋಬೇಕಾದ್ರೆ ನೀವು ಬರೀ ಟೆಕ್ಸ್ಟ್ ಬುಕ್ಕಿಗೆ ನಾಲೆಜ್ ಅಷ್ಟೇ ಸೀಮಿತವಾಗದೆ ಏನೆಲ್ಲ ಕೇಳೋಕ್ಕೆ ಸಾಧ್ಯತೆ ಐತಿ, ಅಪ್ಲೈಡ್ ಪ್ರಶ್ನೆ ಏನು ಕೇಳ್ತಾರ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಹಳೆ ಟೆಕ್ಸ್ಟ್ ಬುಕ್ನಾಗಿರುವಂಥ ಒಂದಿಷ್ಟು ಸೂತ್ರಗಳು, ಒಂದಿಷ್ಟು ಸಮಸ್ಯೆಗಳು ಅವನ್ನು ಕೂಡ ರೆಫರ್ ಮಾಡಬೇಕು. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಾವು ಸಮಾಂತರ ಶ್ರೇಣಿಗಳ ಘಟಕಕ್ಕೆ ಸಂಬಂಧಪಟ್ಟಂತೆ ಈ ಹಿಂದಿನ ಟೆಕ್ಸ್ಟ್ ಬುಕ್ನಲ್ಲಿ ಏನೆಲ್ಲ ಸೂತ್ರಗಳಿದ್ದು ಅದರ ಪ್ರಶ್ನೆಗಳನ್ನ ಯಾವ ಥರ ಕೇಳ್ತಾರ ಅನ್ನೋದನ್ನು ನೋಡ್ತಾ ಹೋಗೋಣ. ನಿನ್ನೆ 5 ಸಮಸ್ಯೆ ಬಿಡಿಸಿದ್ವಿ, ಅದು ಕಂಟಿನ್ಯೂ ನಂಬರ್ ಕೊಟ್ಟಿದ್ವಿ. 6th problem, A A ಬಿಗಳು ಸಮಾಂತರ ಶ್ರೇಣಿಯಲ್ಲಿವೆ, ಆದರೆ A is capital A is equal to small a plus b upon 2 ಎಂದು ಸಾಧಿಸಿ. ಇಲ್ಲಿ ನೋಡ್ರಿ, ಇವು ಎ ಕ್ಯಾಪಿಟಲ್ ಎ ಸ್ಮಾಲ್ ಬಿಗಳು ಸಮಾಂತರ ಶ್ರೇಣಿಯಲ್ಲಿ ಇದಾವೆ ಅಂತ ಹೇಳಿದ್ದಾರೆ. ಅಂದರೆ ಇದು ಸಮಾಂತರ ಶ್ರೇಣಿಯೊಳಗಿದ್ರೆ ಸಾಮಾನ್ಯ ವ್ಯತ್ಯಾಸ ಏನಾಗಿರ್ತೈತಿ? ಸಮ ಇರ್ತೈತಿ. A2 minus A1 A3 minus A2 ಸಮ ಇರ್ತೈತಿ. ಹಾಗಾಗಿ ನಾನು ಏನು ಬರಿತೇನೆ ಇಲ್ಲಿ, A2 minus A1 is equal to A3 minus A2. ಸಮಾಂತರ ಶ್ರೇಣಿಯಲ್ಲಿ ಸಾಮಾನ್ಯ ವ್ಯತ್ಯಾಸ ಸಮ ಇರ್ತೈತಿ. A2 minus A1 A3 minus A2 ಸಮ ಇರ್ತೈತಿ. ಇಲ್ಲಿ A2 ಅಂದ್ರೆ ಏನು? ಕ್ಯಾಪಿಟಲ್ ಎ ಮೈನಸ್ A1 ಅಂದ್ರೆ ಎ, A3 ಅಂದ್ರೆ ಬಿ, A2 ಅಂದ್ರೆ ಎ. ಕ್ಯಾಪಿಟಲ್ ಎ ಒಂದು ಕಡೆ ಮಾಡ್ಕೊಳ್ಳೋಣ ನೀವು, ಮೈನಸ್ ಎ ಈ ಕಡೆ ತೊಗೊಂಬಂದ್ರೆ ಪ್ಲಸ್ ಎ, ಬಲಭಾಗದಲ್ಲಿ ಬಿ ಇದೆ, ಮೈನಸ್ ಎ ಬಲಗಡೆ ಕಳಿಸಿ ಪ್ಲಸ್ ಎ ಆಯಿತು. ಎ ಎ ಏನಾಯ್ತು? ಇದು 2a ಆಯಿತು. ಇದನ್ನು ಬಿ ಪ್ಲಸ್ ಎ ಬರೆಯೋ ಬದಲಿ ಅನುಕ್ರಮವಾಗಿ ಎ ಪ್ಲಸ್ ಬಿ ಅಂತ ಬರೆಯೋಣ. ಎ ಜೊತೆ 2 ಗುಣಿಸ್ತೈತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತೈತಿ. A plus B upon 2. ನೋಡಿ, ಇದು ಸಮಾಂತರ ಮಾಧ್ಯ ಕಂಡುಹಿಡಿಯೋ ಸೂತ್ರ ಅಂತ ಕರಿತೇವೆ ನಾವು. ಸಮಾಂತರ ಮಾಧ್ಯ ಅಂದರೆ 3 ಪದ ಕೊಟ್ಟಾಗ ಮಧ್ಯದ ಪದ ಕೇಳಿದಾಗ ನಿಮಗೆ ಈ ಸೂತ್ರ ಭಾಳಷ್ಟು ಹೆಲ್ಪ್ ಆಗ್ತದೆ. ಇದನ್ನು ಡೈರೆಕ್ಟಾಗಿ ಪ್ರೂವ್ ಮಾಡೋಕೆ ಕೇಳಿದ್ದಾರೆ ಈ ಹಿಂದೆ, ಹಾಗಾಗಿ ಇದು ಪರೀಕ್ಷಾ ದೃಷ್ಟಿಯಿಂದ ಇಂಪಾರ್ಟೆಂಟ್. ಸರಿ, 7 ಪ್ರಾಬ್ಲಮ್ ನೋಡ್ರಿ. ಒಂದು ಸಮಾಂತರ ಶ್ರೇಣಿಯಲ್ಲಿ A10 is equal to 175 ಮತ್ತು A20 is equal to 475 ಆದರೆ ಆ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ. ಈಗಾಗಲೇ ಹೇಳ್ದಂಗೆ ಒಂದು ಸಮಸ್ಯೆ ಬಿಡಿಸಿದಂಥ ನಾಲೆಜು ಮತ್ತೊಂದು ಸಮಸ್ಯೆ ಬಿಡಿಸೋದಕ್ಕೆ ಹೆಲ್ಪ್ ಆಗ್ತೈತಿ. ಅದಕ್ಕೆ ಇದು ಹಳೆ ಟೆಕ್ಸ್ಟ್ ಬುಕ್ ಒಳಗೆ ಒಂದು ಭಾಳ ಇಂಪಾರ್ಟೆಂಟ್ ಸೂತ್ರ ಇತ್ತು. ಆ ನಾಲೆಜು ನೀವು ಅಪ್ಲೈಡ್ ಸಮಸ್ಯೆ ಬಿಡಿಸೋದಕ್ಕೆ ಭಾಳ ಭಾಳ ಹೆಲ್ಪ್ ಆಗ್ತೈತಿ. ಆ ಸೂತ್ರ ಬಳಸ್ಕೊಂಡು ಮಾಡುವಂಥದ್ದು. ಅಂದರೆ ಸಮಾಂತರ ಶ್ರೇಣಿಯಲ್ಲಿ ಯಾವುದೇ ಎರಡು ಪದಗಳನ್ನು ಕೊಟ್ಟಾಗ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯೋದಕ್ಕೆ ಒಂದು ಭಾಳ ಇಂಪಾರ್ಟೆಂಟ್ ಸೂತ್ರ ಇತ್ತು. ಈ ಹೊಸ ಟೆಕ್ಸ್ಟ್ ಬುಕ್ ಒಳಗೆ ಇಲ್ಲ ಅದು. ನೋಡಿ, ಇಂಥವೆಲ್ಲ ಹಳೆ ಟೆಕ್ಸ್ಟ್ ಬುಕ್ನಾಗಿರುವಂಥ ಒಂದಿಷ್ಟು ಇಂಪಾರ್ಟೆಂಟ್ ಸೂತ್ರಗಳು ನಿಮಗೆ ಭಾಳಷ್ಟು ಅಪ್ಲೈಡ್ ಪ್ರಾಬ್ಲಮ್ ಬಿಡಿಸೋದಕ್ಕೆ ಹೆಲ್ಪ್ ಆಗ್ತೈತಿ. ಯಾವ ಸೂತ್ರ ಅಂದ್ರೆ ಇಲ್ಲಿ ಕೊಟ್ಟಿರೋ ದತ್ತಾಂಶ ಫಸ್ಟ್ ಬರ್ಕೊಳ್ಳೋಣ. ಏನು ಕೊಟ್ಟಿದಾರ? A 20 is equal to 475, A 10 is equal to 175 ಅಂತ ಕೊಟ್ಟಿದ್ದಾರೆ. ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯೋ ಸೂತ್ರ D is equal to AP minus AQ upon P minus Q. ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯೋ ಸೂತ್ರ. ಸಮಾಂತರ ಶ್ರೇಣಿಯಲ್ಲಿ ಯಾವುದೇ ಎರಡು ಪದ ಕೊಟ್ಟಾಗ ಸಾಮಾನ್ಯ ವ್ಯತ್ಯಾಸ ಹೆಂಗೆ ಕಂಡುಹಿಡಬೇಕು ಅನ್ನೋದಕ್ಕೆ ಸೂತ್ರ ಇದು. ಹೊಸ ಟೆಕ್ಸ್ಟ್ ಬುಕ್ ಒಳಗಿಲ್ಲ. ಇಲ್ಲಿ ನಾವು ನೋಡ್ರಿ, ಇದನ್ನ ದೊಡ್ಡ ಪದ ಏನಿರುತ್ತಲ್ಲ ಅದನ್ನು ನಾವು AP ಅಂತೇಳಿ ತಗೊಳ್ಳೋಣ, ಇದನ್ನು AP ಅಂತೇಳಿ ತಗೊಳ್ಳೋಣ. ಚಿಕ್ಕ ಪದವನ್ನು ನಾವು AQ ಅಂತೇಳಿ ತಗೊಳ್ಳೋಣ. ಹೌದಾ? ಅಂದ್ರೆ ಪಿ ಅಂದ್ರೆ ಎಷ್ಟಾಯ್ತು ಇಲ್ಲಿ? ಪಿ ಅಂದ್ರೆ 20 ಆಯ್ತು, ಕ್ಯೂ ಅಂದ್ರೆ 10. ಸೂತ್ರದ ಬೆಲೆ ತುಂಬೋಣ ಇವಾಗ. D is equal to AP ಅಂದ್ರೆ ಎಷ್ಟು? A 20, AQ ಅಂದ್ರೆ A 10 divide by P ಅಂದ್ರೆ ಇಲ್ಲೇ ಐತಲ್ಲ 20 ಮೈನಸ್ ಕ್ಯೂ ಅಂದ್ರೆ 10. A 20 ಅಂದ್ರೆ ಎಷ್ಟು? 475 ಮೈನಸ್ A 10 ಅಂದ್ರೆ 175 ಡಿವೈಡೆಡ್ ಬೈ 20ಕ್ಕೆ 10 ಕಳೆದ್ರೆ 10. ಎಷ್ಟಾಯ್ತಿದು? 475ರೊಳಗೆ 175 ಕಳೆದ್ರೆ 300. 300 ಅಪಾನ್ 10 ಅಂದ್ರೆ ಎಷ್ಟಾಗುತ್ತೆ ನೋಡಿದ್ರೆ, 300ಕ್ಕೆ 10ರಿಂದ ಭಾಗಿಸಿದ್ರೆ 10 ಒಂದ್ಲೆ 10 30 ಅಂದ್ರೆ D is equal to 30 ಆಯ್ತು. ಈಗ ನಮಗೆ ಸಮಾಂತರ ಶ್ರೇಣಿ ಕಂಡುಹಿಡಿಯಕ್ಕೆ ಕೇಳಿದಾರೆ. ಸಮಾಂತರ ಶ್ರೇಣಿ ಕಂಡುಹಿಡಿಬೇಕಾದ್ರೆ ಮೊದಲನೇ ಪದ ಗೊತ್ತಿರಬೇಕು, ಸಾಮಾನ್ಯ ವ್ಯತ್ಯಾಸ ಗೊತ್ತಿರಬೇಕು. ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿದ್ವಿ ನಾವು. ಈಗ ಮೊದಲನೇ ಪದ ಹೆಂಗೆ ಕಂಡುಹಿಡಿಯೋದು? ಎರಡು ಪದ ಕೊಟ್ಟಿದ್ದಾರೆ, ಯಾವ್ದಾರ ಒಂದು ಪದ ತಗೊಂಡು ನಾವು ಎ ಕಂಡುಹಿಡಿಬೋದು. ಈಗ ಏನು ಸೂತ್ರದಲ್ಲಿ n is equal to a plus n minus 1 into d. ಈ ಸೂತ್ರದೊಳಗೆ ಎನ್ ಇದ್ದಲ್ಲೇ 10ನೇ ಪದ ತಗೊಳ್ಳೋಣ. ಎ ಎನ್ ಅಂದರೆ A 10, A ಅಂದ್ರೆ ಕಂಡುಹಿಡಿಬೇಕು, ಎನ್ ಅಂದ್ರೆ 10, 10 ಮೈನಸ್ 1, ಡಿ ಅಂದ್ರೆ 30. A 10 ಅಂದ್ರೆ ಗೊತ್ತಿದೆ 175, ಎ ಗೊತ್ತಿಲ್ಲ ಕಂಡುಹಿಡಿತಾ ಇದ್ದೀವಿ. 10ರಾಗ 1 ಕಳೆದ್ರೆ 9 into 30, 175 is equal to a plus 3 9 27, 270. ಇವಾಗ 175 ಇಲ್ಲೇ ಇರಲಿ, ಪ್ಲಸ್ 270 ಈ ಕಡೆ ಬಂದ್ರೆ ಮೈನಸ್ 270, ಈ ಕಡೆ ಏನು ಉಳಿತು? ಎ ಉಳಿತು. 270ರೊಳಗೆ 175 ಕಳೆದ್ರೆ ಎಷ್ಟಾಗ್ತೈತಿ ಅಂದ್ರೆ 95 ಆಗ್ತೈತಿ. ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಇರೋದ್ರಿಂದ ಮೈನಸ್ 95. ಎ ಗೊತ್ತಾಯ್ತು ನಮಗೆ, ಡಿ ಗೊತ್ತಾಯ್ತು. ಸಮಾಂತರ ಶ್ರೇಣಿಯ ಪದಗಳನ್ನು ಹೆಂಗೆ ಕಂಡುಹಿಡಿಬೋದು? A, A plus D, A plus 2D dash dash ಈ ಥರ. ಸಮಾಂತರ ಶ್ರೇಣಿ ಯಾವುದೇ ಎರಡು ಪದ ಕೊಟ್ಟಾಗ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯೋ ಸೂತ್ರ ಇದು. ಇಲ್ಲಿ ನೀವು ದೊಡ್ಡ ಪದವನ್ನು AP ಅಂತ ತಗೋಬೇಕು, ಚಿಕ್ಕ ಪದವನ್ನು AQ ಅಂತ ತಗೊಂಡು ನಾವಿಲ್ಲಿ A 20, AQ ಅಂದರೆ A 10, ಪಿ ಅಂದರೆ 20, ಕ್ಯೂ ಅಂದ್ರೆ 10, ಪಿ ಮೈನಸ್ ಕ್ಯೂ ಅಂದ್ರೆ 20 ಮೈನಸ್ 10. A 20 ಅಂದ್ರೆ 475, ಎ ಕ್ಯೂ ಅಂದ್ರೆ ಮೈನಸ್ 175, 475 175 ಕಳೆದ್ರೆ 300 ಅಪಾನ್ 10, 300ಕ್ಕೆ 10ರಿಂದ ಭಾಗಿಸಿದ್ರೆ 30. ನಾವು ಸಮಾಂತರ ಶ್ರೇಣಿಯ ಪದ ಬರಿಬೇಕಾದ್ರೆ ಮೊದಲನೇ ಪದ ಗೊತ್ತಿರ್ಬೇಕು, ಸಾಮಾನ್ಯ ವ್ಯತ್ಯಾಸ ಗೊತ್ತಿರ್ಬೇಕು. ಸಾಮಾನ್ಯ ವ್ಯತ್ಯಾಸ ಗೊತ್ತಾಯ್ತು, ಮೊದಲನೇ ಪದ ಹೆಂಗೆ ಕಂಡುಹಿಡಿಯೋದು? ಈ ಎರಡು ಪದದಲ್ಲಿ ಒಂದು ಪದ ಯಾವ್ದಾರ ತೊಗೊಳ್ಳೋಣ ನಾವು. ಎನ್ನೇ ಪದದೊಳಗೆ A10 ತೊಗೊಳ್ಳೋಣ, ಯಾಕಂದ್ರೆ ಅವ್ರಿಗೆ ಗೊತ್ತಾಯ್ತು ನಮಗೆ. ಎ ಆಸ್ it is 10 ಹಚ್ಬೇಕಿಲ್ಲಿ, D ಅಂದ್ರೆ 30, A10 ಅಂದ್ರೆ 175, ಎ ಆಸ್ it is 10 ಒಂದು ಕಳೆದ್ರೆ 9, 9 ಮೂವತ್ತಲೇ 270, 270 175 ಕಳೆದ್ರೆ ಮೈನಸ್ 95 ಅಂತ. ಮೊದಲ ಪದ ಗೊತ್ತಾಯ್ತು, ಸಾಮಾನ್ಯ ವ್ಯತ್ಯಾಸ ಗೊತ್ತಾಯ್ತು. ಎರಡು ಪದ ಗೊತ್ತಾದ್ಮೇಲೆ ಸಮಾಂತರ ಶ್ರೇಣಿ ಪದ ಬರೆಯೋದು ಭಾಳ ಸುಲಭ. A, A plus D, A plus 2D. A ಅಂದ್ರೆ ಮೈನಸ್ 95, ಮೈನಸ್ 95ಕ್ಕೆ 30ನ್ನು ಕೂಡಿಸಿದ್ರೆ ಒಂದು ಮೈನಸ್ ಒಂದು ಪ್ಲಸ್ ಇದ್ರೆ ಕಳಿಬೇಕು, 65 ಆಗತ್ತೆ, ಮೈನಸ್ 65. 2 ಇಂಟು ಡಿ, ಡಿ ಅಂದ್ರೆ 32, ಮೂವತ್ತಲೇ 60, ಮೈನಸ್ 95 60 ಕಳೆದ್ರೆ ಮೈನಸ್ 35. ಒಂದು ಮೂರು ಪದ ಬರೆದು ಡ್ಯಾಶ್ ಡ್ಯಾಶ್ ಇಟ್ಟರೆ ಸಾಕು. ಇದು ಈ ಥರ ಮಾಡೋದು. ಭಾಳಷ್ಟು ಅಪ್ಲೈಡ್ ಪ್ರಾಬ್ಲಮ್ ಬಿಡಿಸೋದಕ್ಕೆ ಈ ಸೂತ್ರ ಹೆಲ್ಪ್ ಆಗ್ತೈತಿ. ಈ ಸೂತ್ರ ಬಿಡಿಸಿ ಪ್ರಾಕ್ಟೀಸ್ ಮಾಡಿ. ಪ್ರಾಬ್ಲಮ್ 2x - 1 4 ಇವು ಸಮಾಂತರ ಶ್ರೇಣಿಯಲ್ಲಿವೆ, ಎಕ್ಸ್ನ ಬೆಲೆ ಕಂಡುಹಿಡಿಯಿರಿ. ಇದನ್ನು ಬಹುತೇಕ ಒಂದಂಕಕ್ಕೆ ಭಾಳ ಸಾರಿ ಕೇಳಿದಾರೆ ನೋಡಿ. ಈಗಾಗಲೇ ಗೊತ್ತಿದೆ ನಮಗೆ, ಸಮಾಂತರ ಮಧ್ಯ ಕಂಡುಹಿಡಿಯೋ ಸೂತ್ರ ಆದ್ರೆ ಹಚ್ಬೋದು, ಅಥವಾ ನೀವು a2 minus a1 ಥರನೂ ಮಾಡ್ಬೋದು. ಅಂದರೆ a2 minus a1 ಎದಕ್ಕೆ ಸಮ ಇರ್ತೈತೆ? ಅದು a3 minus a2 ಸಮ ಇರ್ತೈತಿ. a2 ಅಂದರೆ x minus 1 minus a1 ಅಂದ್ರೆ 2, a3 ಅಂದ್ರೆ 4, a2 ಅಂದ್ರೆ ನೋಡಲ್ಲಿ ಮೈನಸ್ ಆದಮೇಲೆ ಎರಡು ಪದ ಬರೆಯೋ ಪ್ರಸಂಗ ಬಂದ್ರೆ ಬ್ರಕೆಟ್ ಒಳಗೆ ಬರಿಬೇಕು. ಎಕ್ಸ್ ಮೈನಸ್ 1 ಇದು ನೋಡಿಲ್ಲಿ ಮೈನಸ್ 1 ಮೈನಸ್ 2 x minus 3 ಆಯ್ತು, 4 ಬ್ರಕೆಟ್ ಒಳಗಿನ ಪದಕ್ಕೆ ಹೊರಗಿನ ಚಿಹ್ನೆಯಿಂದ ಗುಣಿಸ್ತಾನೆ, minus into plus minus x, minus into minus plus 1, x x ಒಂದು ಕಡೆ ಮಾಡ್ಕೊಳ್ಳೋಣ, ಮೈನಸ್ ಎಕ್ಸ್ ಈ ಕಡೆ ಬಂದ್ರೆ ಪ್ಲಸ್ ಎಕ್ಸ್ ಆಯ್ತು, ಬಲಭಾಗದಲ್ಲಿ 4 1 5, ಮೈನಸ್ 3 ಈ ಕಡೆ ಕಳಿಸಿದ್ರೆ ಪ್ಲಸ್ 3, 5 3 8, x x 2 x, x ಜೊತೆ 2 ಗುಣಿಸ್ತತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತತಿ, 2 1 2 4, ಎಕ್ಸ್ ಬೆಲೆ 4. ಈ ಥರ ಮಾಡ್ಬೋದು. ಅಥವಾ ಆಗಲೇ ಒಂದು ಸಮಾಂತರ ಮಧ್ಯ ಕಂಡುಹಿಡಿಯೋ ಸೂತ್ರ ಮಾಡಿದ್ವಲ್ಲ, A is equal to A plus B upon 2, ನೇರವಾಗಿ ಹಂಗೂ ಮಾಡ್ಬೋದು. ಎ ಅಂದ್ರೆ 2 ಐತಿ, ಪ್ಲಸ್ ಬಿ, ಬಿ ಅಂದ್ರೆ 4 upon 2, x minus 1 is equal A ಅಂದ್ರೆ ಎಕ್ಸ್ ಮೈನಸ್ 1, 2 4 6 ಅಪಾನ್ 2, 2 1 2 3, x minus 1 is equal to 3, minus 1 ಆ ಕಡೆ ಕಳಿಸಿದ್ರೆ ಏನಾಯ್ತು? ಪ್ಲಸ್ 1 4 ಆಯ್ತು. ನೋಡಿ, ಇದೇ ಸಿಂಪಲ್ ಅನಿಸುತ್ತೆ ನಿಮ್ಗೆ. ಡೈರೆಕ್ಟ್ ಸಮಾಂತರ ಮಧ್ಯ ಕಂಡುಹಿಡಿಯೋ ಸೂತ್ರ ಅಂದ್ರೆ ಮಧ್ಯದ ಪದ ಕಂಡುಹಿಡಿಬೇಕಾದ್ರೆ ಈ ಸೂತ್ರವನ್ನು ಬಳಸ್ಬೋದು. ಇದು ಮೊದಲ ಪದ, ಇದು ಕೊನೆ ಪದ.
ನಿಮ್ದು ಯಾವ್ದು ಈಸಿ ಅನಿಸುತ್ತೆ ಅದನ್ನು ಮಾಡಿ. ನೈನ್ತ್ ಪ್ರಾಬ್ಲಮ್, ಒಂದು ಸಮಾಂತರ ಶ್ರೇಣಿಯಲ್ಲಿ 7ನೇ ಪದದ 7ರಷ್ಟು 11ನೇ ಪದದ 11ರಷ್ಟಕ್ಕೆ ಸಮನಾಗಿದೆ. ಹಾಗಾದರೆ ಈ ಶ್ರೇಣಿಯ 18ನೇ ಪದವು 0ಗೆ ಸಮ ಎಂದು ಸಾಧಿಸಿ. ಇಲ್ಲಿ ಪ್ರಶ್ನೆಯನ್ನು ಒಂದು ಬಿಟ್ಟು ಎರಡು ಸರಿ ಓದಿ ಪ್ರಶ್ನೆ ಕರೆಕ್ಟ್ ಅರ್ಥ ಮಾಡ್ಕೋಬೇಕು. ಸಮಸ್ಯೆ ಅರ್ಥ ಆದಂದ್ರೆ ಅರ್ಧ ಸಮಸ್ಯೆ ನಮಗೆ ಸಾಲ್ವ್ ಆದಂಗೆ. ಇಲ್ಲಿ ಫಸ್ಟ್ ನಾವು ದತ್ತ ಹೇಳಿಕೆ ಪ್ರಕಾರ ಸಮೀಕರಣ ಏನಾಗುತ್ತೆ ಅನ್ನೋದನ್ನು ಬರ್ಕೊಳ್ಳೋಣ. ದತ್ತ ಹೇಳಿಕೆ ಪ್ರಕಾರ ನೋಡಿ ಏನು ಸಮೀಕರಣ ಆಗುತ್ತಾ? 7ನೇ ಪದದ 7ರಷ್ಟು, 7ನೇ ಪದ ಅಂದ್ರೆ A7, ರಷ್ಟು ಅಂದ್ರೆ ಗುಣಿಸ್ಬೇಕು. 7ನೇ ಪದದ 7ರಷ್ಟು ಅಂದ್ರೆ 7 ಇಂಟು ಅಂತ ಅರ್ಥ. 7ನೇ ಪದದ 7ರಷ್ಟು ಇದು ಎದಕ್ಕೆ ಸಮ ಐತಂದ್ರೆ 11ನೇ ಪದದ 11ರಷ್ಟಕ್ಕೆ ಸಮ ಐತಂತ. Is equal to 11ನೇ ಪದ ಅಂದ್ರೆ A11, 11ನೇ ಪದದ 11ರಷ್ಟು, ರಷ್ಟು ಅಂದ್ರೆ ಗುಣಿಸ್ಬೇಕು, 11 ಇಂಟು A11. ಇದನ್ನು ಸುಲಭೀಕರಿಸೋಣ. 7 as it is. A7 ಅನ್ನ ಮೊದಲ ಪದ ಮತ್ತು ಸಾಮಾನ್ಯ ವ್ಯತ್ಯಾಸ ಬಳಸಿ ಬರೆಯೋದಾದ್ರೆ A plus 6D ಅಂತ ಬರಿಬೋದು. ಇದನ್ನ 11 ಆಸ್ it is. ಇಲ್ಲಿ ಕೂಡ A11 ಅನ್ನ A plus 10D ಅಂತ ಬರಿಬೋದು. ಈಗ ಗುಣಾಕಾರ ಮಾಡೋಣ. 7 into A 7A plus 7 6 42D, 11 into A 11A plus 11 10 110D. A A ಒಂದು ಕಡೆ ಮಾಡ್ಕೊಳ್ಳೋಣ. 7A plus 11A ಈ ಕಡೆ ಅಂದ್ರೆ minus 11A, 110D plus 42D ಈ ಕಡೆ ಕಳಿಸಿ ಮೈನಸ್ 42D, 11ರಾಗ 7 ಕಳೆದ್ರೆ ಮೈನಸ್ 4A, ಈ ಕಡೆ ಏನು ಉಳಿತೆ? 110 42 ಕಳೆದ್ರೆ 68D ಉಳಿತೈತಿ. ಇಲ್ಲಿ ಎ ಜೊತೆ ಮೈನಸ್ 4 ಗುಣಿಸ್ತೈತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತೈತಿ. A is equal to 68D upon minus 4. 4 ಒಂದ್ಲೆ 4 17. This implies plus upon minus ಅಂದ್ರೆ ಮೈನಸ್ ಆಗ್ತೈತಿ, ಮೈನಸ್ 17D ಅಂದ್ರೆ ಎ ಅಂದ್ರೆ ಮೈನಸ್ 17D. ಆಮೇಲೆ ಈ ಕಡೆ ಭಾಗ ನೋಡ್ರಿ, ಈಗ ನಮಗೆ 18ನೇ ಪದವು 0ಗೆ ಸಮ ಅಂತೇಳಿ ಸಾಧಿಸ್ಬೇಕು. ಹಾಗಾಗಿ ನಾವು 18ನೇ ಪದ ಬರ್ಕೊಳ್ಳೋಣ. A18 is equal to A plus 17D. ನೇರವಾಗಿ 18ನೇ ಪದ ಹೆಂಗೆ ಬರಿಬೋದು ನಾವು? A plus 17D. A18 as it is. ಇಲ್ಲಿ ಎ ಅಂದ್ರೆ ಕಂಡಿಡ್ದೆ ನಾವು, ಎ ಅಂದ್ರೆ ಏನು ಕಂಡಿಡ್ದೆ? A is equal to minus 17D. ಇಲ್ಲಿ ಇದ್ರ ಪ್ರಕಾರ ಇಲ್ಲಿ ಎ ಇದ್ದಲ್ಲೇ ನಾನು ಇದನ್ನು ತುಂಬ್ತೇನೆ, minus 17D plus 17D. ನೋಡಿ, ಮೈನಸ್ 17D plus 17D ಎರಡು ಸಜಾತಿ ಪದಗಳು, ಒಂದು ಪ್ಲಸ್ ಒಂದು ಮೈನಸ್ ಐತಿ, ಕಳಿಬೇಕು. ಒಂದ್ರಾಗ ಒಂದು ಕಳೆದ್ರೆ ಏನಾಯ್ತದೆ? 0 ಆಯ್ತು. 18ನೇ ಪದ 0ಗೆ ಸಮ ಆಯ್ತು. ಈ ಥರ ನಾವು ಸಮಸ್ಯೆನ ಅರ್ಥ ಮಾಡಿಕೊಂಡು ಹೇಳಿಕೆ ರೂಪದ ಸಮಸ್ಯೆನ ಸಮೀಕರಣ ರೂಪದ ಬರ್ಕೊಂಡು ಸ್ವಲ್ಪ ಕ್ಯಾಲ್ಕುಲೇಷನ್ ಮಾಡಿಬಿಟ್ರೆ ನಿಮಗೆ ಸುಲಭ ಉತ್ತರ ಬರ್ತೈತಿ. ಒಂದಿಷ್ಟು ಸಮಸ್ಯೆ ಟ್ರೈ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಅನ್ವಯಿಕ ಸಮಸ್ಯೆ ಬಿಡಿಸೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.